ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ನೋಡಿ, ಸೌಜನ್ಯ ವಿಷಯ ಅಂತ ಬಂದರೆ ನೀವೆಲ್ಲರೂ ಕೂಡ ನೋಡ್ತಾ ಇರ್ತೀರಾ. ಸೌಜನ್ಯ ವಿಷಯದಲ್ಲಿ ಹಾಗಾದರೆ ಮೀಡಿಯಾದವರು ಯಾಕೆ ಈ ವಿಷಯನ ಸೀರಿಯಸ್ ಆಗಿ ತಗೋತಾ ಇಲ್ಲ? ನೋಡಿ, ಸೌಜನ್ಯ ವಿಷಯದಲ್ಲಿ ಇದರಲ್ಲಿ ವೀರೇಂದ್ರ ಹೆಗ್ಗಡೆ ಅಂತಲ್ಲ, ಕೆಲವು ರಾಜಕಾರಣಿಗಳ ಕೈವಾಡ ಇದೆ. ಸೌಜನ್ಯ ವಿಷ ಥರನೇ ಬೇರೆ ಬೇರೆ ಎಲ್ಲ ಥರದ ಎಷ್ಟೋ ಹೆಣಗಳನ್ನು ಹೂತಿ ಹಾಕಿ ಏನೇನೋ ಹಿಂದೆ ಎಲ್ಲ ನಡೆದಿದೆ. ಮತ್ತು ಇದೆಲ್ಲ ಕೇಸೆಲ್ಲ ಹನ್ನೆರಡು ಹದಿಮೂರು ವರ್ಷದ ಹಿಂದೆ ಕೇಸನ್ನು ಇವಾಗ ಏನು ತೆಗಿಬೇಕು ಅಂತ ಏನೋ ಇದೆಲ್ಲ ನೋಡಿ, ಒಂದು ವಿಷಯನ ಒಂದು ನ್ಯೂಸಲ್ಲೂ ಕೂಡ ಹಬ್ಬಿಸ್ಬೇಕು ಅಂತಂದರೆ, ಒಂದು ಸುದ್ದಿ ಮಾಡಬೇಕು ಅಂತಂದರೆ ಅದಕ್ಕೆ ಪ್ರೂಫ್ ಆಧಾರ ಇರಬೇಕು. ಏನೇ ಆಗಲಿ, ಯಾರೇ ಆಗಲಿ. ಈಗ ನೋಡಿ, ದರ್ಶನ್ ವಿಷಯದಲ್ಲೂ ಕೂಡ ಹೀಗೆ ಮಾಡಿದರು. ದರ್ಶನ್ ವಿಷಯದಲ್ಲಿ ನ್ಯೂಸ್ ಅವರು ಏನಂತಂದರೆ, ಏನ್ರಿ ಮೀಡಿಯಾ ಅಂತ ಹೀಗಿದೆ, ಈಗೆಲ್ಲ ನಮ್ಮ ಮೇಲೆ ಏನೋ ಸೇಡ್ ತೀರ್ಸ್ಕೊಂಡಿದ್ದಾರೆ ಮೀಡಿಯಾದವರು ಅಂತಂದ್ಬಿಟ್ಟು ಕೂಡ ನೋಡಿ, ದರ್ಶನ್ ಅವರು ಮೊದಲೆಲ್ಲ ದರ್ಶನ್ ಮೇಲೆ, ದರ್ಶನ್ಗೆ ನಮ್ಮ ಮೀಡಿಯಾದವ್ರು ಕಂಡ್ರೆ ಆಗಲ್ಲ, ಕೋಪ ಇದೆ ತುಂಬ, ಮೀಡಿಯಾದವ್ರ ಮುಂದೆ ಅವನು ತುಂಬ ಏನೋ ಅವ್ರನ್ನ ಥರ ಪೊಗರು ಥರ ತೋರಿಸ್ಕೊತಾನೆ ಅಂತ ಅಂದ್ಬಿಟ್ಟು ತುಂಬ ತುಂಬ ಏನೋ ಮೀಡಿಯಾದವ್ರು ಕಂಡ್ರೆ ಆಗಲ್ಲ ಅಂತ ಅಂದ್ಬಿಟ್ಟು ಏನೋ ಒಂದು ವಿಷಯ ಸೇಡ್ ತೀರ್ಸ್ಕೊತಾ ಇದ್ದಾರೆ ಮೀಡಿಯಾದವರು ಅಂತೆಲ್ಲ ಹೇಳ್ತಿದ್ರು. ಆದರೆ ನೆಕ್ಸ್ಟು ಈಗ ನೋಡಿ, ಸೌಜನ್ಯ ವಿಷಯದಲ್ಲಿ ಮೀಡಿಯಾದವರು ಸುದ್ದಿ ಎತ್ತುತ್ತಾ ಇಲ್ಲ. ಯಾಕೆ ಎತ್ತುತ್ತಾ ಇಲ್ಲ? ನೋಡಿ, ಸೌಜನ್ಯ ವಿಷಯ ಅಂತಲ್ಲ, ಏನೇ ಒಂದು ವಿಷಯ ತೊಗೊಂಡ್ರು ಮೀಡಿಯಾದವ್ರು ಅಂತಲ್ಲ, ಯಾರೇ ನಾನು ಆಗಲಿ, ಅದು ನಾನು ಅಷ್ಟೇ ಸುಮ್ಮ ಸುಮ್ಮನೆ ವೀಡಿಯೋ ಮಾಡೋದಕ್ಕಾಗಲ್ಲ, ಎಲ್ಲರೂ ಅಷ್ಟೇ. ನೋಡಿ, ಒಂದು ವೀಡಿಯೋ ಮಾಡ್ಬೇಕಂತಂದರೆ ಅದಕ್ಕೆ ಆದಂಥ ಒಂದು ಏನಾದರೂ ಬಗೆ ಇರುತ್ತೆ, ಇಲ್ಲ ಅಂತಂದರೆ ಅದು ವೀಡಿಯೋ ಮಾಡೋಕ್ಕಾಗಲ್ಲ. ಒಂದು ಸ್ಕ್ರಿಪ್ಟ್ ಇರುತ್ತೆ ಏನೇ ಆದರೆ, ಒಂದು ಒಂದು ವಿಡಿಯೋ ಅಂತಲ್ಲ, ನಾವು ಒಂದೇ ಏನೇ ಆದರೂ ಒಂದು ಮಾತಾಡಬೇಕು ಅಂತಂದ್ರೂ ಕೂಡ ರೀತಿ ನೀತಿಗಳು ಮಾತು ತೊಗೊಂಡೇ ಮಾತಾಡಬೇಕು. ಸುಮ್ಮ ಸುಮ್ಮನೆ ಹೇಗೆ ಬೇಕಂಗೆ ಮಾತಾಡೋಕ್ಕಾಗಲ್ಲ. ನೋಡಿ, ಆ ಥರ ಮಾತಾಡಿದ್ರೆ ನಮ್ಮ ಮೀಡಿಯಾದವ್ರ ಮೇಲೂ ಕೂಡ ಕೇಸ್ ಹಾಕ್ಬೇಕಾಗತ್ತೆ ಪೊಲೀಸ್ನವರು. ಮೀಡಿಯಾದವ್ರು ನಾವಂತಲ್ಲ, ಎಲ್ಲರೂ ಮೀಡಿಯಾದವ್ರ ಮೇಲೂ ಕೂಡ ಅವ್ರು ಯಾರು ಅವ್ರು ಸಂಬಂಧಪಟ್ಟವ್ರು, ಈಗ ನೋಡಿ ಸೌಜನ್ಯ ಕೇಸ್ ಮೇಲೆ ಸಂಬಂಧಪಟ್ಟವ್ರು ಯಾರು ಇರ್ತಾರೆ, ಅವ್ರ ವಿರೋಧಿಗಳು ಬಂದು ಮೀಡಿಯಾ ಮೀಡಿಯಾದವ್ರ ಮೇಲೆ ಕೇಸ್ ಹಾಕ್ಬೇಕಾಗತ್ತೆ. ಕೇಸ್ ಹಾಕಿದಾಗ ಏನು ಮಾಡೋಕ್ಕಾಗುತ್ತೆ? ಏನು ಮಾಡೋಕ್ಕಾಗಲ್ಲ. ನೋಡಿ, ಪೊಲೀಸ್ನವ್ರು ಬಂದು ಅರೆಸ್ಟ್ ಮಾಡ್ತಾರೆ, ಜೈಲ್ಗೆ ಹೋಗ್ಬೇಕಾಗುತ್ತೆ ಮೀಡಿಯಾದವರು ಕೂಡ. ಈ ಥರ ಪರಿಸ್ಥಿತಿಲಿ ನೋಡಿ, ಹಿಂಗಿದ್ದಾಗ ಯಾವುದೇ ಕಾರಣಕ್ಕೂ ಮೀಡಿಯಾದವರು ತುಳಿಯ ತುಳಿಯೋಕ್ಕಾಗಂತು ಅಂದರೆ ಮೀಡಿಯಾದವ್ರ ಕೈಲೇ ಇರುತ್ತೆ ಅಂತಲ್ಲ, ಮೀಡಿಯಾದಂತಲ್ಲ, ಎಲ್ಲ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಅಂತ ಅಂತಲ್ಲ, ಅವರು ಕೂಡ ಏನು ಮಾಡೋಕ್ಕಾಗಲ್ಲ ಆ ಟೈಮಲ್ಲಿ. ನೋಡಿ, ಈಗ ಸೌಜನ್ಯ ಕೇಸಲ್ಲಿ ಮೀಡಿಯಾದವ್ರು ಏನು ಮಾಡೋಕ್ಕಾಗ್ತಾ ಇಲ್ಲ, ಏನು ಭಯ ಎತ್ತಾ ಇಲ್ಲ. ನೋಡಿ ಸರ್, ದರ್ಶನ್ ವಿಷಯದಲ್ಲಿ ಮಾತ್ರ ಆ ರೀತಿ ಮಾಡಿಬಿಟ್ರು. ಆ ಥರ ಅಷ್ಟೊಂದು ತುಂಬ ತುಂಬ ಸಿಟ್ಟಾಗಿದ್ರು ದರ್ಶನ್ ವಿಷಯದಲ್ಲಿ. ಈಗ ಸೌಜನ್ಯ ವಿಷಯದಲ್ಲಂತೂ ಏನು ಮೀಡಿಯಾದವ್ರು ಏನು ಒಂದು ಸಣ್ಣ ಪುಟ್ಟ ಒಂದು ವಿಷಯನೂ ಕೂಡ ಮಾತಾಡ್ತಾ ಇಲ್ಲ. ಏನಕ್ಕೆ ಮಾತಾಡ್ತಾ ಇಲ್ಲ? ನೋಡಿ, ಸಣ್ಣ ಪುಟ್ಟ ವಿಷಯ ಅಂತಲ್ಲ, ಅದ್ರ ಬಗ್ಗೆ ನೋಡಿ ಎತ್ತೋರಿದ್ರೆ ಅದ್ರ ಬಗ್ಗೆ ನೋಡಿ, ಒಂದು ಹಿಂದೆ ಎಲ್ಲ ಸ್ಟ್ರೈಕ್ ಆಗಿತ್ತಲ್ಲ, ಅದೇ ರೀತಿ ಮೀಡಿಯಾನ ಕರೆಸಿ ಅವರು ಕರ್ಸಿದ್ರೆ ಬರ್ತಾರೆ, ಇನ್ನೇನಿಲ್ಲ. ನೋಡಿ, ಕೇಸು ಆಗಲೇ ಹನ್ನೆರಡು ಹದಿಮೂರು ವರ್ಷದಿಂದ ಆಗೋಗಿರೋದ್ರಿಂದ ಇದೆಲ್ಲ ಏನು ಮಾಡೋಕ್ಕಾಗ್ತಾ ಇಲ್ಲ. ಮತ್ತು ಇದೆಲ್ಲ ಏನೋ ಒಂದು ಸಣ್ಣ ಪುಟ್ಟ ಕೇಸ್ ಅಷ್ಟೇ, ಒಂದು ಸಣ್ಣ ಏನೋ ಹೆಣ್ಮಕ್ಳ ಕೇಸ್ ಆಗಿರೋದ್ರಿಂದ ಯಾರು ಇದನ್ನು ಮೀಡಿಯಾದವರು ಬಂದು ಇದು ಮಾಡ್ತಾ ಇಲ್ಲ ಅಷ್ಟೇ. ಮೀಡಿಯಾದವ್ರು ಮಾತ್ರ ಅಲ್ಲ, ಅವರು ಸಹ ಅವರು ಕೂಡ ಏನು ಕೈ ಬಿಟ್ಬಿಟ್ಟಿದ್ದಾರೆ ಈ ಕೇಸನ್ನು ಅಷ್ಟೇ. ಅವ್ರ ಮನೆಯವರು ಕೂಡ ಏನೋ ತಲೆ ಕೆಡಿಸ್ಕೊಂಡಿಲ್ಲ ಅಂತ ಕೈ ಬಿಟ್ಟಿರೋದ್ರಿಂದ ಏನು ಮಾಡೋಕ್ಕಾಗ್ತಾ ಇಲ್ಲ. ಮತ್ತು ಮೀಡಿಯಾದವ್ರು ಏನು ಬೇರೆಯವರಿಂದ ಲಂಚ ಭ್ರಷ್ಟಾಚಾರ ತಗೊಳ್ ಲಂಚ ತಗೊಳ್ಳೋದಾಗಲಿ ಈ ರೀತಿ ಎಲ್ಲ ಏನು ಮಾಡಿಲ್ಲ, ರಾಜಕಾರಣಿಗಳಿಂದ ಆ ಥರ ಏನು ಮಾಡ್ಕೊಳಕ್ಕೆ ಹೋಗಿಲ್ಲ. ನೋಡಿ, ನಮ್ಮ ಇನ್ನೊಂದು ಏನಂತಂದರೆ ಈ ಮೀಡಿಯಾದವ್ರ ಬಗ್ಗೆ ತಿಳಿಸ್ಕೊಳ್ಳೋದು ಏನಂದರೆ ನಿಮಗೆ, ಸೌಜನ್ಯ ಅನ್ನೋ ವಿಷಯದಲ್ಲಿ ಎಷ್ಟೋ ಜನ ರಾಜಕಾರಣಿಗಳು ಮೀಡಿಯಾದವ್ರ ಬಾಯಿನ ಮುಚ್ಚಿಸಿರ್ತಾರೆ ಅಷ್ಟೇ, ಬೇರೆ ಏನೇನಿಲ್ಲ ಇಲ್ಲಿ. ಸೌಜನ್ಯಳ ಒಂದು ಈ ವಿಷಯ ತಗೊಂಡ್ರೆ ಈ ನಮ್ಮ ರಾಜಕಾರಣಿಗಳು ನಾವು ಏನು ಕರಿತೀವಿ ಅವರೆಲ್ಲ ಅಷ್ಟೇ ಆ ಕೇಸನ್ನು ಮುಚ್ಚಾಕಿ ಅಂತೇನೆ ಏನೋ ಒಂದು ಮಾಡಿಬಿಟ್ಟಿರ್ತಾರೆ. ಅದೆಲ್ಲ ಅವ್ರ ಕೈಲಿರುತ್ತೆ. ರಾಜ ರಾಜಕಾರಣಿಗಳಂತ ನಾವು ಏನು ಕರಿತೀವಿ ಅವ್ರ ಕೈಲೇ ಇರುತ್ತೆ. ಅವ್ರ ಕೈಲಿರೋದ್ರಿಂದ ಮೀಡಿಯಾದವರಂತೂ ಏನು ಮಾಡೋಕ್ಕಾಗ್ತಾ ಇಲ್ಲ. ಅದರಿಂದ ನೋಡಿ ಈ ಕೇಸನ್ನು ಯಾಕೆ ಇನ್ನೂ ಈ ಥರ ಎಲ್ಲ ಏನು ಮಾಡೋಕ್ಕಾಗ್ತಾ ಇಲ್ಲ ಅಂತಂದರೆ ಹಿಂಗೇನೆ ಮೀಡಿಯಾದವ್ರ ಕೈಲೇ ಇದೆ ಎಲ್ಲ. ಅವರು ಕೂಡ ಎದ್ದು ನಿಂತರೆ ಒಂದು ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತ ನೋಡಿ. ಆದರೂ ಕೂಡ ಮೀಡಿಯಾದವರು ಏನು ಮಾಡೋಕ್ಕಾಗಲ್ಲ ಅಂತೆಲ್ಲ ಮಾಡಿದ್ದಾರೆ. ಎಷ್ಟೋ ಜನ ಸುದ್ದಿ ಎತ್ತುತ್ತಾ ಇದ್ದಾರೆ, ಎಷ್ಟೋ ಜನ ಈಗಾಗಲೇ ಸೋಷಿಯಲ್ ಮೀಡಿಯಾದೆಲ್ಲ ಹಾಕೊಂಡಿದ್ದಾರೆ, ನ್ಯಾಯ ಸಿಗಲೇಬೇಕು, ಸಿಗೋ ಗಂಟ ಬಿಡಲ್ಲ ಅಂತ ಎಷ್ಟೋ ಜನ ನಿಂತಿದ್ದಾರೆ. ಆದರೂ ಕೂಡ ಎಷ್ಟೋ ಜನ ಸುದ್ದಿಗಳ ಸುಳ್ಳು ಸುದ್ದಿಗಳನ್ನ ಹಬ್ಸ್ತಾ ಇದ್ದಾರೆ. ಮೀಡಿಯಾದವರೆಲ್ಲ ಏನು ಮಾಡ್ತಾ ಇಲ್ಲ, ಸೌಜನ್ಯ ಸುದ್ದಿಲೆಲ್ಲ ತುಂಬ ತುಂಬ ಹಿಂದೇಟಾಗ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು ಕೂಡ ಸುಳ್ಳು ಸುದ್ದಿನ ಹಬ್ಬಿಸ್ತಾ ಇದ್ದೀರಾ. ಸು ಅದೆಲ್ಲ ಏನು ಸುಳ್ಳಂತೂ ಅಲ್ಲ, ನಿಜಾನೇ. ಆದರೆ ನೀವು ಹೇಳಿ ಮಾತಾಡ್ತಾ ಇರೋದು ಮಾತ್ರ ನಿಜ ಅಲ್ಲ, ಸುಳ್ಳೆ. ಯಾಕೆ ಅಂತಂದರೆ ಮೀಡಿಯಾದವರಂತೂ ಸೌಜನ್ಯ ಸುದ್ದಿ ಬಗ್ಗೆ ಧ್ವನಿ ಎತ್ತಿದ್ದಾರೆ ಹಿಂದೆ ಎಲ್ಲ, ಹಿಂದೆ ತುಂಬ ವಿಡಿಯೋ ಮಾಡಿದ್ದಾರೆ. ಆದರೆ ಕೆಲವು ರಾಜಕಾರಣಿಗಳ ಕೈವಾಡ ಇರೋದ್ರಿಂದ ಅದನ್ನು ಮುಚ್ಚಿಸ್ಬಿಟ್ಟಿದ್ದಾರೆ ಅಷ್ಟೇ, ಬೇರೆ ಏನೇನಿಲ್ಲ. ಕೆಲವು ರಾಜಕಾರಣಿಗಳಂದರೆ ನೋಡಿ ನಿಮಗೆ ಗೊತ್ತಲ್ಲ, ಅದೆಲ್ಲ ವೀರೇಂದ್ರ ಹೆಗ್ಡೆ ಅವರಾಗ್ಬೋದು, ಅವ್ರು ರಾಜಕಾರಣಿ ಅಲ್ಲ, ಏನೋ ಒಂದು ಅವ್ರ ಕಡೆಯಿಂದ ಏನೋ ಇನ್ಫ್ಲೂಯೆನ್ಸ್ ಇನ್ನೊಂದು ಏನೋ ಮಾಡಿ ಅದನ್ನು ಆ ಕೇಸನ್ನು ಮುಚ್ಚಾಕ್ಸಿರೋದ್ರಿಂದ ಏನು ಮಾಡೋಕ್ಕಾಗ್ತಾ ಇಲ್ಲ ಅಷ್ಟೇ. ನೋಡಿ ಸಿದ್ದರಾಮಯ್ಯ ಅವ್ರ ಸರ್ಕಾರ ಸರ್ಕಾರದನ್ನು ಕೂಡ ಏನೋ ದುಡ್ಡು ಕೊಟ್ಟು ಕೊಂಡ್ಕೊಂಡಿರೋದ್ರಿಂದ ಮೀಡಿಯಾದವರು ಕೂಡ ಏನು ಮಾಡೋಕ್ಕಾಗ್ತಾ ಇಲ್ಲ ಅನ್ನೋದ್ರಿಂದ ಈ ವಿಡಿಯೋನ ನಿಮ್ಗೆ ಹೇಳಿದ್ದೀನಿ ಅಷ್ಟೇ, ಬೇರೆ ಏನಿಲ್ಲ ಈ ವಿಡಿಯೋದಲ್ಲಿ.